ಫೆಬ್ರವರಿ ಮೂರು ಮತ್ತು ನಾಲ್ಕು ಅಂದಿಗನೂರು ವಿರಕ್ತ ಮಠದ ಲಿಂಗೈಕ್ಯ ಶ್ರೀ ಚಿಕ್ಕವೀರ ಮಹಾಶಿವಯೋಗಿಗಳವರ ನಲವತ್ತೊಂದನೆಯ ಜಂಗಮ ಜಾತ್ರಾ ಮಹೋತ್ಸವ ಹಾಗೂ ಸಾಮೂಹಿಕ ವಿವಾಹ ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಹಂದಿಗನೂರು ಗ್ರಾಮದಲ್ಲಿರುವ ಶ್ರೀ ವಿರಕ್ತ ಮಠದ ಮಹಾತ್ವಾ ಕಾರ್ಯಗಳಾದ ಲಿಂಗೈಕ್ಯ ಶ್ರೀ ಚಿಕ್ಕವೀರ ಮಹ ಮಹಾಕರ್ತೃಗಳಾದ ಲಿಂಗೈಕ್ಯ ಶ್ರೀ ಚಿಕ್ಕವೀರ ಮಹಾಶಿವಯೋಗಿಗಳವರ ನಲವತ್ತೊಂದನೆಯ ಜಂಗಮ ಜಾತ್ರಾ ಮಹೋತ್ಸವ ಫೆಬ್ರವರಿ ಮೂರು ಮತ್ತು ನಾಲ್ಕರಂದು ಜರುಗುವುದು ಎಂದು ಹಂದಿಗನೂರು ವಿರಕ್ತ ಮಠದ ಪೂಜರಾದ ಶ್ರೀ ಮಣಿಪ್ರ ಶಿವಲಿಂಗ ಮಹಾಸ್ವಾಮಿಗಳು ತಿಳಿಸಿದರು ಅವರು ಮಠದಲ್ಲಿ ಮಾಹಿತಿ ನೀಡಿದ ಪೂಜ್ಯರು ಫೆಬ್ರವರಿ ಮೂರರಂದು ಪರಮ ಪೂಜ್ಯ ಶ್ರೀ ಚಂದ್ರಶೇಖರ ದೇಸಿ ಕೇಂದ್ರ ಮಹಾಸ್ವಾಮಿಗಳು ತೋರೆಮಠ ಗುಬ್ಬಿ ಇವರ ಅಮೃತ ಹಸ್ತದಿಂದ ಶಟಸ್ಥಳ ಧ್ವಜಾರೋಹಣ ಜರುಗುವುದು ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಕರ್ತೃ ಚಿಕ್ಕ ವೀರೇಶ್ವರರ ಗದ್ದುಗೆ ಮಹಾರುದ್ರಾಭಿಷೇಕ ಅಷ್ಟೋತ್ತರ ಶತನಾಮಾವಳಿ ಮಂಗಳಾರತಿ ಹಾಗೂ ಸರ್ವೇಶ್ವರ ಪಾಠಶಾಲೆ ಹಳಿ ವಿದ್ಯಾರ್ಥಿಗಳಿಂದ ನಡೆಯುವುದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಾಮೂಹಿಕ ವಿವಾಹಗಳು ಜರುಗುವವು ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಶ್ರೀ ಮಣಿಪ್ರ ಮಹಾಂತ ಮಹಾಸ್ವಾಮಿಗಳು ಮುಕೇಶ್ವರ ಮಠ ಹಾಗೂ ಶಾಸಕರಾದ ರುದ್ರಪ್ಪ ಲಮಾಣಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ್ ಮಹಾಂತೇಶ ಸದಾನಂದವರ್ ಎಸ್ಬಿ ಹಿರೇಮಠ ಬಣ್ಣದ ಮಠ ಸಿರ್ಸಿ ಸೇರಿದಂತೆ ಇನ್ನು ಅನೇಕ ಪೂಜರ್ ಹಾಗೂ ರಾಜಕೀಯ ಮುಖಂಡರುಗಳು ಆಗಮಿಸಲಿದ್ದು ಸಮಸ್ತ ಸದ್ಭಕ್ತರು ಈ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂದು ತಿಳಿಸಿದರು ವಿರಣ್ಣ ಹಿರಿಗೂ ಅವಾಗ ಬಂದು ಗುರು ಆ ಗುರುಗಳನ್ನು ನಾಲ್ವತ್ತು ಬಂದು ಉತ್ಸವ ಮಾಡಿ ಈ ಹಂದಿರಡು ಮಠದ ಮಠವನ್ನು ಈ ಹಂದಿರ ಆಸ್ತಿಯನ್ನು ಶಿರಸಿ ಬಣ್ಣದ ಸ್ವಾಮಿಗಳು ವಹಿಸ್ಕೊಡ್ತಾರೆ ಅದು ಅವ್ರ ಇರ್ತದೆ ಮಠ ಮಠ ಮನಿತ್ತು ಖರೆ ಅವ್ರ ಇರ್ತಕ್ಕಂಥ ಮಠವನ್ನು ಶಿರಸಿ ಬಣ್ಣ ಮಠದ ಸ್ವಾಮಿಗಳು ವಹಿಸ್ಕೊಡ್ತಾರೆ ಅವಾಗಿಂದ ಆ ಮಠದ ಸ್ವಾಮಿಗಳಾಗಿ ನಮ್ಮ ಗುರು ಆ ಒಂದು ವೇದ ಪಾಠಶೀರ ಮಾಡಿ ನಾ ಇಟ್ಕೊಂಡು ಅವಾಗಿಂದ ಶುರು ಆಯ್ತು ಅಲ್ವಾ ಸಾವಿರದ ಒಂಬೈನೂರ ಅರವತ್ತೇಷಿಂದ ಶುರು ಶುರುವಾಗ ಶುರುವಾಗಿ ಆ ಮುಂದೆ ಏನಾಯ್ತು ಮುಂದೆ ಟೆರೆಂಟ್ ಹಾಕಿ ನೋಡಿದಾಗ ಆ ಸ್ವಾಮಿ ಜೇವಿನ ರೈತರಾಗಿ ಟೆರೆಂಟಾಗಿ ಮಠದ ಆಸ್ತಿ ಸ್ವಾಮಿ ಮಟ್ಟದಾಗಿ ಮಾಡಿದ್ದೆ ಮುಂದೆ ನಾವು ಈ ಮಠಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರು ನನಗೂ ನಾನು ಸಿರಸಿ ಮಠದ ಸ್ವಾಮಿ ನಮ್ಮನೇ ಈ ಮಠಕ್ಕೆ ಬರೆದವ್ರು ರೈಕಿ ಮಠ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಶ್ವಿಗೆ ಎಪ್ಪತ್ತಾರನೇ ಇಶ್ವಿಗೆ ಎಪ್ಪತ್ತಾರನೇ ವಿಷಯ ಬಂದು ಗುರುಗಳಿಂದ ದೀಕ್ಷೆ ಪಡೆದು ನಾವು ಹಳದೆಹಂಡಿಯಲ್ಲಿ ನಲವತ್ತೆಂಟು ದಿವಸ ಅನುಷ್ಠಾನ ಮಾಡಿ ಅನುಷ್ಠಾನದಿಂದ ಜನಗಳಲ್ಲಿ ಭಕ್ತಿ ಭಾವ ವಿಶ್ವಾಸ ಹೆಚ್ಚಾಗಿ ಬೆಳೀತಾ ಬಂದಾಗ ಅವಾಗ ಏನು ಮಠ ಯಾವ ಬಿಲ್ಡಿಂಗ್ ಇರಲಿಲ್ಲ ಬರೀ ಒಂದು ಸಣ್ಣ ಇತ್ತು ಗದ್ದಿಗೆನೂ ಕೂಡ ಇರೋದು ಬರೀ ಮೇಲೆ ಹೊರಗಡೆ ಕಟ್ಟಿದಾಗಿದ್ದು ಗದ್ದಿಗೆ ಮೊದಲದೇನು ಅದೇನು ಅದು ಇಲ್ಲ ಪೇಪರ್ನ ಹಾಕೋಕ್ಕ ಅನುಕೂಲ ಆಗಿರುತ್ತೆ ಆ ಕಟ್ಟೆ ಇದ್ದಂಗಿತ್ತು ಆವಾಗ ಬಗ್ಗೆ ಅಂತ ಚಪ್ರ ಹಾಕಿ ನಾವೆಲ್ಲ ಹಳ್ಳಿ ಹುಡುಗಿ ಸೆಂಡ್ ಹಾಕಿ ಒಂದು ಪ್ರವಚನವನ್ನು ಶುರು ಮಾಡಿದೆ ಆ ಪ್ರವಚನ ಪ್ರಭಾವ ಇಡೀ ಐವತ್ತು ಹಳ್ಳಿಗೆ ಭಾಳ ಆಗಿ ಈ ಕ್ಷೇತ್ರವನ್ನು ಬಿಡಿಸಲಿಕ್ಕೆ ಅನುಕೂಲ ಆಯಿತು ದಿನಾಲು ಹತ್ತಾರು ಸಾವಿರ ಜನ ಪ್ರವಚನ ಬರ್ತಾ ಇತ್ತು ಆ ಪ್ರವಚನದ ಮಂಗಳದಾಗಿ ನಮ್ಮ ಗುರುಗಳು ಸೇರಿಸಿ ಬಣ್ಣದ ಮಠದಲ್ಲಿ ಸಿದ್ಧ ರಾಜೀವ ಗೇಂದ್ರೆ ತಮ್ಮ ಇದು ಮಾಘ ಶುದ್ಧ ರಥಸಪ್ತಮಿಗೆ ಸ್ವಾಮಿ ಅವರ ಐಕ್ಯ ದಿವಸದ ಅದಕ್ಕೆ ಈ ರಥಸಪ್ತಮಿನೇ ಒಂದು ಮುಖ್ಯ ದಿನ ಪ್ರತಿ ವರ್ಷ ಇದನ್ನು ಜಾತ್ರೆ ಮಾಡಿ ಆ ಆ ಟೈಮ್ಗೆ ಒಂದು ಕಲ್ಯಾಣ ಕೆಲಸ ಮಾಡುವಂತ ಅಪ್ಪಣೆ ಮಾಡಿದ್ರು ಯಾರೋ ಗುರುಸಿಲ್ ನಮ್ಮ ಗುರುಗಳು ವಿದ್ಯಾಗ್ರು ನನಗೆ ಅಪ್ಪಣೆ ಮಾಡಿದ್ರು ಅವರ ಅಪ್ನಿ ಪ್ರಕಾರ ಈ ನಲ್ವತ್ತೊಂದು ವರ್ಷದಿಂದ ನಾವು ಪುರಾಣ ಪ್ರವಚನವನ್ನು ಮಾಡ್ತಾ ಆಗಿನ ಕಾಲದಲ್ಲಿ ಐವತ್ತು ವಿದ್ಯಾರ್ಥಿಗಳಿಟ್ಟು ವೇದ ಪಾಠಶಾಲೆ ಮಾಡಿ ಸಂಗೀತ ಶಾಲೆ ಮಾಡಿ ಈ ಮಠದಿಂದ ಸುಮಾರು ಒಂದು ಐನೂರು ಜನ ಐನೂರು ಶಾಸ್ತ್ರಿಗಳಾಗಿರ್ ಒಂದು ಹತ್ತು ಹದಿನೈದು ಜನ ಸ್ವಾಮಿಗಳಾಗಿರ್ಬೋದು ಈ ಮಧ್ಯಾಹ್ನ ಇಲ್ಲ ಸ್ವಾಮಿಗಳ ಸ್ವಾಮಿಗಳಾಗ್ಬೋದು ಈ ಸ್ವಾಮಿಗಳಾಗಿ ಬಂದಿರತಕ್ಕಂಥ ಕಾಲದೊಳಗೆ ನಾವೇನು ಮಾಡ್ತೀವಿ ಪುರಾಣ ಪ್ರವಚನ ಮಂಗಲಕ್ಕೋಸ್ಕರವಾಗಿ ಸಾಮೂಹಿಕ ಲಗ್ನ ಶುರು ಮಾಡಿದ್ವಿ ಮಾಡಿದ್ದೀವಿ ವರ್ಷ ಸಾಮೂಹಿಕ ಮದುವೆ ಶುರು ಮಾಡಿಕೊಂಡಾಗ ಏನೋ ಒಂದೊಂದು ಸಲ ಐವತ್ತು ಜೊತೆ ನೂರು ಜೊತೆ ನೂರೈವತ್ತು ಜೊತೆಗಾಗಿ ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಎರಡು ಸಾವಿರ ಜೊತೆ ಸಾಮೂಹಿಕ ಮದುವೆ ಆದ ಜಾತ್ರೆ ಹಾಂ ನಾಲ್ವತ್ತೊಂದು ವರ್ಷದಿಂದ ಇಲ್ಲಿ ಮಠ ಲೆಕ್ಕ ಹಾಕಿದೆ ಇವತ್ತೇನು ನಾಳೆ ಒಂದು ಎರಡು ಜೊತೆ ಮದುವೆ ಆಗ್ತದೆ ಈ ಮಗಸುದ್ರ ರಥಸಪ್ತಿಯ ಸ್ವಾಮಿಯ ಜಾತ್ರಾ ನಿಮಿತ್ತ ಮಾತ್ರ ಪಟ ಕುಟುಂಬಕ್ಕೆ ಒಂದು ಸಹ ಒಳ್ಳೆಯ ಕಲ್ಯಾಣ ಕೆಲಸ ಆಗ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಹೋಗಿದೆ ಈ ಸಲ ನಾಲ್ವತ್ತೊಂದನೇ ವರ್ಷದ ಪುಣ್ಯ ಜಾತ್ರೆಯನ್ನು ಮಾಘಸೂತ್ರ ರಥಸಪ್ತಮಿ ಈಗ ನಾಲ್ಕನೇ ತಾರೀಕಿಗೆ ಮಂಗಳವಾರದ ಸಲೇ ಆ ಬಂಧುಗಳನ್ನು ದಂಪತಿಗಳಿಗೆ ಮಂಗಳ ಭಾವ ಮಾಡಿ ಆ ಕುಮಾರ ಮಹಾಸ್ವಾಮಿ ಇಡೀ ಅಖಿಲ ಭಾರತ ವೀರಶಿವ ಮಹಾಸಭಾ ಸಂಸ್ಥಾಪಕರು ವೀರೇಶ್ವರ ಪುಣ್ಯಾಶ್ರಮದ ಶಕ್ತಿಯನ್ನು ತುಂಬಿರ್ತಕ್ಕಂಥ ನಮ್ಮ ಶಿವೇಂದ್ರ ಸಂಸ್ಥಾಪಕ ಕುಮಾರ ಮಹಾಸ್ವಾಮಿ ಒಂದು ನೂರ ಐವತ್ತೇಳನೇ ಡಿ ಅಂತ ಬರೀತದೆ ನೂರೊನ್ನೂರ ಐವತ್ತು